Hi hello friends, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಪೀಕೋ ಹಾಕೋದು, ಸ್ಯಾರಿಗೆ ಪೀಕೋ ಹಾಕೋದು ಯಾವ ರೀತಿಯಾಗಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಇಲ್ಲಿ ನಾನು ತೊಗೊಂಡಿದ್ದೀನಿ, ಸಾರಿ ತೊಗೊಂಡಿದ್ದೀನಿ, ಹಾಗೆ ಕಟ್ ಮಾಡೋ ಕತ್ತರಿ ತೊಗೊಂಡಿದ್ದೀನಿ. ಸೊ ಇದು ನ್ಯೂ ಸ್ಯಾರಿ ಆಗಿರೋ ಕಾರಣಕ್ಕೆ ನಾನು ಬ್ಲೌಸ್ ಪೀಸ್ ಕೂಡ ಇದರಲ್ಲಿ ಕಟ್ ಮಾಡಿಲ್ಲ. ಸೊ ನಾನು ಇದೇ ವಿಡಿಯೋದಲ್ಲಿ ಕೂಡ ಬ್ಲೌಸ್ ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಕೂಡ ಯಾವ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಫುಲ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಸಾರಿ ಬಂದಿದೆ. ಸೊ ಇದು ನಮ್ಮದು ಸಾರಿ ಬಂದುಬಿಟ್ಟು ಕ್ರಾಸ್ ಆಗಿ ಬಂದಿದೆ ಬ್ಲೌಸ್ ಪೀಸು. ಸೊ ಈ ರೀತಿಯಾಗಿ ಕ್ರಾಸ್ ಆಗಿ ಬಂದಿದೆ ಇದು. ಸೊ ನಾವು ಸ್ಟ್ರೇಟ್ ಆಗಿರೋ ಲೈನ್ನ ತಗೊಳ್ಳೋಣ. ಸೊ ಇದನ್ನು ಈ ರೀತಿಯಾಗಿ ಸ್ಟ್ರೇಟ್ ಆಗಿರೋ ಲೈನ್ನ ತೊಗೊಂಡು ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಸ್ಟ್ರೇಟಾಗಿ ಲೈನ್ ಕಟ್ ಮಾಡ್ಕೊಳ್ತಾ ಹೋದರೆ ಆ ಕಡೆ ಕ್ರಾಸ್ ಇರೋ ಬಟ್ಟೆಯಲ್ಲಿ ಕೂಡ ನಾವು ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಈ ಕಡೆ ಸ್ವಲ್ಪ ಸ್ಟ್ರೇಟ್ ಆಗಿದೆ. ಸೊ ಇಲ್ಲಿಂದನೇ ನಾನು ಕಟ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇದು ಸಾರಿನ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಹೋಗ್ತೀನಿ ನಾನು. ಸೊ ನಾವು ಸಾರಿಗೆ ಪೀಕೋ ಮಾಡಬೇಕಂದ್ರೆ ನೀಟಾಗಿ ಲೈನಿಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸಾರಿ ಲೆಂತಲ್ಲಿ ನಾವು ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟ್ರೇಟಾಗಿ ಕಟ್ ಮಾಡಿಕೊಂಡ್ರೆ ಪೀಕೋ ಅನ್ನೋದು ನೀಟಾಗಿ ಬರುತ್ತೆ. ಸೊ ನಾವು ಕ್ರಾಸಾಗಿ ಕಟ್ ಮಾಡ್ಕೊಳ್ತಾ ಹೋದರೆ ಪೀಕೋ ಹಾಕಿರ್ತೀವಲ್ವ, ಸೊ ನೀಟಾಗಿ ಚೆನ್ನಾಗಿ ಕಾಣೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ನಾನು ಇದು 0 ನಂಬರ್ಗೆ ಇಟ್ಕೊಂಡಿದ್ದೀನಿ. ಅಂದರೆ ನಾರ್ಮಲಾಗಿ ಸ್ಟಿಚ್ ಹಾಕೊಳ್ಳೋಕ್ಕೆ ನಾನು 0ಕ್ಕೆ ಇಟ್ಕೊಂಡಿದ್ದೆ ನಾನು. ಬಟ್ ಈಗ ನಾವು ಪಿಕೋ ಹಾಕಬೇಕಲ್ವ, ಸೊ ನಾವು 3 ನಂಬರ್ಗೆ ಇದನ್ನು ಸೆಟ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇದನ್ನು ನಟ್ನ ಸ್ವಲ್ಪ ಲೂಸ್ ಮಾಡ್ಕೊಳ್ತೀನಿ ನಾನು. ಸೊ ಇದು ಫಿಟ್ ಆಗಿದೆ. ಸೊ ಈ ರೀತಿಯಾಗಿ ಇದನ್ನು ಲೂಸ್ ಮಾಡ್ಕೊಳ್ತೀನಿ. ಲೂಸ್ ಮಾಡಿಕೊಂಡು ಇದನ್ನು 3 ನಂಬರ್ಗೆ ಇಡ್ತೀನಿ, ಓಕೆನಾ? ಇದನ್ನು ಇಟ್ಟು ನಾನಿಲ್ಲಿ ಇದನ್ನು ನಟ್ನ ಸ್ವಲ್ಪ ಫಿಟ್ ಮಾಡ್ಕೊಳ್ತೀನಿ. ಫಿಟ್ ಮಾಡಿಕೊಂಡ್ರೆ ಇದು ಎಲ್ಲಿ ಸೈಡಲ್ಲಿ ಜರಿಯೋದಿಲ್ಲ. ಸೊ ಹಾಗಾಗಿ ಇದನ್ನು ನೀಟಾಗಿ ಫಿಟ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಇಲ್ಲಿ 3 ನಂಬರ್ಗೆ ಸೆಟ್ ಆಯಿತು. ಸೊ ನೋಡಿ, ಇಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ. ನಾನು ಎಕ್ಸಾಕ್ಟ್ 3 ನಂಬರ್ಗೆ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ಈಗ ನಾವು ಇದನ್ನು ಥ್ರೆಡ್ ಹಾಕೊಳ್ಳೋಣ. ಸೊ ಪೀಕೋ ಮಿಷನ್ಗೆ ನಾವು ಥ್ರೆಡ್ ಯಾವ ರೀತಿ ಹಾಕೋದಂತ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ದಾರಾನ ತೊಗೊಂಡು ಮೇಲ್ಗಡೆ 3 ಹೋಲ್ ಇದೆ ಅಲ್ವಾ, ಸೊ ಮೇಲಿರೋ ಹೋಲ್ಗೆ ಹಾಕ್ತಾ ಇದ್ದೀನಿ. ಸೊ ಮೇಲಿರೋ ಹೋಲ್ ಹಾಕಿದ್ನಾದಮೇಲೆ ಸೊ ಆ ಥ್ರೆಡ್ನ ತಂದು ಸೊ ಈ ರೌಂಡಿಗೆ ಈ ರೀತಿಯಾಗಿ ದಾರ ತೊಗೊಂಡು ಮೇಲೆ 2 ಹೋಲ್ಗೆ ಒಂದು ದಾರ ಹಾಕಿ, ಈ ಹೋಲ್ಗೆ ದಾರ ಹಾಕಿ ನಾವು ಸೂಜಿನ ಇನ್ಸರ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರಿ ನಾನು ಹೇಗೆ ತೊಗೊಂಡಿದ್ದೀನಿ ಅಂತ. ಸೊ ನಾನು ಆಲ್ರೆಡಿ ತೊಗೊಂಡಿದ್ದೀನಿ ನೋಡಿ. ನೋಡಿ, ಥ್ರೆಡ್ ಎಲ್ಲಿಗೆ ಬಂದಿದೆ. ಸೊ ಅಲ್ಲಿಗೆ ಬಂದು ಈ ರೀತಿಯಾಗಿ ಸುತ್ತಿ ಮತ್ತು ಮೇಲ್ಗಡೆ ನೋಡಿ, ಸೊ ಮೇಲ್ಗಡೆ ಎರಡು ಹೋಲಿದೆ ಅಲ್ವಾ? ಸೊ ನಾವು ಫಸ್ಟ್ ಹೋಲಿಗೆ ಥ್ರೆಡ್ನ ಹಾಕಿದ್ದೀನಿ. ಸೊ ಅದನ್ನ ತೊಗೊಂಡು ಮತ್ತು ಈ ಹೋಲಿಗೆ ಹಾಕಿ ನಾನು ಸೂಜಿನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಸೂಜಿಯಲ್ಲಿ ದಾರನ ಇನ್ಸರ್ಟ್ ಮಾಡ್ಕೊಳ್ತೀನಿ. ಸೊ ಅದು ಕೂಡ ಈಗ ನಾನು ಯಾವ ರೀತಿಯಾಗಿ ಕೂತ್ಕೊಂಡಿದ್ದೀನಿ ಅದೇ ರೀತಿಯಾಗಿ ಬಂದಿದೆ ಅದು ಸೂಜಿ. ಸೊ ನಾವು ಬೇರೆ ಮಿಷನ್ ಥರ ಈ ಸೂಜಿನ ಇನ್ಸರ್ಟ್ ಮಾಡೋದೇ ಬೇರೆ ರೀತಿ ಇರುತ್ತೆ. ಸೊ ನಾವು ನಾರ್ಮಲಾಗಿ ನಾವು ಸೈಡಲ್ಲೇ ದಾರನ ಸೇರಿಸ್ತೀವಿ. ಸೊ ಈ ದಾರ ಯಾವ ರೀತಿ ಅಂದರೆ, ಈ ನಿಡಲ್ ನಮ್ಮದು ಯಾವ ರೀತಿ ಅಂದರೆ, ಸೊ ನಾವು ಯಾವ ರೀತಿಯಾಗಿ ಕುಂದಿರ್ತೀವಿ, ಕೂತ್ಕೊಂಡಿರ್ತೀವಲ್ವ ಸ್ಟಿಚ್ ಮಾಡೋಕ್ಕೆ, ಅದೇ ರೀತಿಯಾಗಿ ಇರುತ್ತೆ. ನಾವು ಸ್ಟ್ರೇಟಾಗಿ ಅದನ್ನು ಥ್ರೆಡ್ನ ಹಾಕಬೇಕಾಗುತ್ತೆ. ಸೊ ಅದು ಕೂಡ ಯಾವ ರೀತಿಯಾಗಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ನಾರ್ಮಲ್ ಸ್ಟಿಚ್ ಮಾಡೋದಕ್ಕೆ ನಾನು ಜಿಗ್ಜಾಗ್ ಫುಟ್ನ ತೊಗೊಂಡಿದ್ದೆ. ಸೊ ಹಾಗಾಗಿ ನಾನಿಲ್ಲಿ ಪೀಕೋ ಫುಟ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೆ ಮಿಷನಿಗೆ. ಸೊ ಈ ರೀತಿಯಾಗಿ ನಟ್ ಹಾಕಿ ನಾನು ಪೀಕೋ ಮಿಷನ್ ಫುಟ್ನ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಫಿಟ್ಟಾಗಿ ಫಿಟ್ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಫಿಟ್ ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಸ್ಕ್ರೂಡ್ರೈವರ್ ತೊಗೊಂಡು ನಾನು ಇದನ್ನು ಇನ್ನೂ ಬಿಗಿಯಾಗಿ ಮಾಡ್ಕೊಳ್ತೀನಿ. ಸ್ವಲ್ಪ ಲೂಸ್ ಆದರೆ ಮತ್ತು ಅದನ್ನು ಸ್ಟಿಚ್ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇದನ್ನ ಫುಲ್ ಫಿಟ್ಟಾಗಿ ಮಾಡ್ಕೊಳ್ತೀನಿ. ಸೊ ಇದು ಸೆಟ್ ಆಯಿತು. ಈಗ ನಾವು ಇದನ್ನು ಥ್ರೆಡ್ನ ಹಾಕ್ಕೊಳ್ಳೋಣ. ಸೊ ಥ್ರೆಡ್ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ನೋಡಿ. ಸೊ ನೀಡಲ್ಲು ನಮ್ಮ ಸೈಡ್ ಇದೆ ಅಲ್ವಾ? ಸೊ ಆ ನೀಡಲ್ನ ದಾರನ ನಾನೀಗ ಸ್ಟ್ರೇಟಾಗಿ ಹಾಕ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಸ್ಟ್ರೇಟಾಗಿ ಹಾಕ್ಕೊಳ್ತಾಯಿದ್ದೀನಿ. ನಾವು ಪಿಕೋ ಮಿಷನ್ಗೆ ಆ ದಾರನ ಹಾಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾನು ಇಲ್ಲಿ ಕ್ಲಿಯರಾಗಿ ತೋರಿಸ್ತಿದ್ದೀನಿ ನೋಡಿ. ನೋಡಿ, ನಾನು ಥ್ರೆಡ್ನ ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ ಅಂತ. ಸೊ ಈ ರೀತಿಯಾಗಿ ಹಾಕಬೇಕಾಗತ್ತೆ. ಸೊ ಈ ರೀತಿಯಾಗಿ ಹಾಕಿದ ಮೇಲೆ ನಾನು ಈ ಕಡೆ ಸೈಡ್ ತೊಗೊಳ್ತಾ ಇದ್ದೀನಿ ಥ್ರೆಡ್ನ. ಸೊ ಈಗ ನಾವು ಬಾಬಿನ ತಗೊಳ್ಳೋಣ. ಬಾಬಿನ ತೊಗೊಳ್ಳೋಕೆ ನಾನು ಆಲ್ರೆಡಿ ಸೆಟ್ ಮಾಡ್ಕೊಂಡಿದ್ದೆ. ಸೊ ಸಾರಿ, ಸ್ವಲ್ಪ ಕ್ಯಾಮ್ರಾ ಇದಾಯಿತು. ಸೊ ನಾನು ಆಲ್ರೆಡಿ ಸೆಟ್ ಮಾಡ್ಕೊಂಡಿದ್ದೆ. ಸೊ ನಿಮಗೆ ತೋರಿಸ್ಬೇಕು ಅಂತ ನಾನು ಮತ್ತೆ ಓಪನ್ ಮಾಡ್ಕೊಳ್ತಾ ಇದ್ದೀನಿ ಅದನ್ನು. ಸೊ ಅದನ್ನು ತಗೊಳ್ತಾ ಇದ್ದೀನಿ ನಾನು ಬಾಬಿನ್ನ. ನೋಡಿ, ಈ ರೀತಿಯಾಗಿ ತೊಗೊಂಡಿದ್ದೀನಲ್ವ. ಸೊ ಈ ರೀತಿಯಾಗಿ ಒಳಗಿನ ಬಾಬಿನ್ ಈ ರೀತಿಯಾಗಿರುತ್ತೆ. ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಬೇಕು. ಸೊ ಈ ಓಲೆಗೆ ಬರಬೇಕದು ಬಾಬಿನು. ಸೊ ಇದು ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ನಾನು ಸೆಟ್ ಮಾಡ್ಕೊಳ್ತಿದ್ದೀನಿ. ಸೊ ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ತಿದ್ದೀನಿ.
ಸೊ ಈ ರೀತಿಯಾಗಿ ಸೆಟ್ ಮಾಡ್ಕೊಂಡಿಂದ ಒಂದು ಸ್ಟೆಪ್ ನಾವು ಈ ರೀತಿಯಾಗಿ ಎಳ್ಕೊಳ್ಳೋಕ್ಕೆ ಗಾಲಿನ ತಿರುಗಿಸ್ಕೊಂಡು ಒಂದು ಎಳೆನ ನಾವು ತಗೊಂಡು ಒಳಗಿಂದು ಆ ಬಾಬಿನ ಎಳೆನ ತಗೊಂಡಿದ್ದೀವಿ. ಸೊ ಈ ರೀತಿ ಆಗಿದ ಮೇಲೆ ನಾವು ಸಾರಿನ ಈ ರೀತಿಯಾಗಿ ಇದು ಪೀಕೋದಲ್ಲಿ ಇಟ್ಟು ಈ ರೀತಿಯಾಗಿ ಹೋಲ್ ಇರುತ್ತಲ್ವ, ಸೊ ಅದನ್ನು ಒಂದು ರೀತಿಯಾಗಿ ನಾರ್ಮಲಾಗಿ ಸ್ಟಿಚ್ ಹಾಕ್ಕೊಂಡು ನಾವು ಪೀಕೋ ಈ ರೀತಿಯಾಗಿ ನಾವು ಕಾಲು ಬಟ್ಟೆನ ಈ ರೀತಿಯಾಗಿ ಮಡಿಸ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಮಡಿಸ್ಕೊಳ್ತಾ ಹೋದರೆ ಇದು ಪೀಕೋ ಅನ್ನೋದು ಬೀಳ್ತಾ ಇರತ್ತೆ. ಸೊ ವೇಟ್ ಮಾಡಿ. ಸೊ ಇನ್ನು ಬರ್ತಾ ನಿಮಗೆ ನೀಟಾಗಿ ಕಾಣುತ್ತೆ. ಸೊ ನೋಡಿ, ಈ ರೀತಿಯಾಗಿ ಕಾಲು ಬಟ್ಟೆ ತೊಗೊಂಡಿದ್ದೀನಿ. ಸೊ ಇಲ್ಲಿ ರೌಂಡ್ಸ್ ಇದೆ ಅಲ್ವಾ, ಸೊ ಆ ರೌಂಡ್ ಶೇಪಲ್ಲಿ ನಾವು ಬಟ್ಟೆ ಇಟ್ಟರೆ ಅದೇ ಪೀಕೋ ಮಾಡ್ಕೊಳ್ತಾ ಹೋಗುತ್ತೆ. ನೋಡಿ, ಸ್ಟಿಚ್ ಹಾಕ್ಕೊಳ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಕಾಲು ಇಂಚು ನಾವು ಬಟ್ಟೆನ ಈ ರೀತಿಯಾಗಿ ಮಡಚಿ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಸೊ ಈ ರೀತಿಯಾಗಿ ಬರುತ್ತೆ. ಸೊ ಫುಲ್ಲು ನಾವು ಇದೇ ರೀತಿಯಾಗಿ ಸ್ವಲ್ಪ 4 ಇಂಚು ದೂರದಿಂದ ನಾವು ಈ ರೀತಿಯಾಗಿ ಮಡಿಸ್ಕೊಳ್ಳೋಣ. ಮಡಿಸ್ಕೊಂಡಾದ್ಮೇಲೆ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ನಾವು ಬಟ್ಟೆನ ಯಾವ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಸೊ ನಾವು ಈ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ತಾ ಬಂದರೆ ತುಂಬಾ ಈಸಿಯಾಗಿ ನಾವು ಪೀಕೋನ ಹಾಕ್ಬೋದು, ಹಾಗೆ ಅರ್ನಿಂಗ್ ಕೂಡ ಮಾಡ್ಬೋದು ಮಿಷನ್ ತೊಗೊಂಡು. ಸೊ ನೋಡಿ ಯಾವ ರೀತಿಯಾಗಿ ನೀಟಾಗಿ ಬಂದಿದೆ ಅಂತ. ಟೈಲರಿಂಗ್ ಬರಲಿಲ್ಲ ಅಂದರೂ ನಾವು ಈ ರೀತಿ ಪೀಕೋ ಪಾಲ್ಸ್ ಅನ್ನು ಹಚ್ಚಿ ನಾವು ದುಡಿಬೋದು ಫ್ರೆಂಡ್ಸ್, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. Thank you for watching friends, thank you.